ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಅಮಾವಾಸ್ಯೆ ಜೊತೆಗೆ ಗುರುವಾರ ಬೇರೆ ಬಂದು ಬಂದಿದೆ, ನನ್ನ ಗುರುಗಳ ವಾರ. ಹಾಗಾಗಿ ನಾನು ಇವತ್ತು ಇಡೀ ಮನೆಯೆಲ್ಲ ಒರೆಸ್ಲಿಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅರಶಿನ ಅರಳುಪ್ಪನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಸರ್ಪಂ ಪುಡಿ ಹಾಕ್ಕೊಂಡಿದ್ದೀನಿ. ಜಿಡ್ಡೇನಾದರೂ ಇತ್ತು, ಊಟ ಎಲ್ಲ ಮಾಡ್ತಿರ್ತೀವಲ್ಲ, ಅದೆಲ್ಲ ನೀಟಾಗಿ ಕ್ಲೀನಾಗಿ ಹೊರ್ಟೋಗ್ಬಿಡಲಿ, ಸ್ವಲ್ಪ ಜಿಡ್ಡು ಗಿಡ್ಡಿದ್ರೆ ಅಂತ ಇಡೀ ಮನೇನ ಬಟ್ಟೆಯಿಂದನೇ ನೀಟಾಗಿ ಒರೆಸ್ಕೊಂಡ್ಬಂದ್ಬಿಡ್ತೀನಿ. ನಾನು ಅಮಾವಾಸ್ಯೆಗೆ, ಹುಣ್ಣಿಮೆಗೆ, ಮಂಗಳವಾರ ಮತ್ತು ಶುಕ್ರವಾರ ನಾನು ಪೀರಿಯಡ್ಸ್ ಆದಂಥ ದಿನಗಳಲ್ಲಿ ಖಂಡಿತವಾಗ್ಲೂ ಅರಳುಪ್ಪು ಮತ್ತು ಅರಶಿನ ಮತ್ತು ಗಂಜಲವನ್ನು ಹಾಕ್ತೀನಿ. ಗಂಜಲ ಇರಲಿಲ್ಲ, ಖಾಲಿಯಾಗಿರೋ ಕಾರಣ ಗಂಜಲ ಹಾಕಲಿಕ್ಕೆ ಹೋಗಲಿಲ್ಲ. ಇದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಅನ್ಬೋದು. ಜೊತೆಗೆ ಕೆಲವೊಂದು ವೈಜ್ಞಾನಿಕವಾಗಿ ಒಂದು ಸೈಂಟಿಫಿಕ್ ರೀಸನ್ ಇದೆ ಇದನ್ನೆಲ್ಲ ಹಾಕಲಿಕ್ಕೆ. ತುಂಬಾ ಒಳ್ಳೆಯದು. ಕ್ರಿಮಿ ಕೀಟಾಣುಗಳಿಂದ ಮಕ್ಕಳನ್ನು ನಮ್ಮನ್ನು ಸೇವ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಓಕೆನಾ? ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಗುರುವಾರದ ಅಮಾವಾಸ್ಯೆಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಮನೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಮ ದೇವ್ರ ಪೂಜೆ ಮಾಡೋದ್ರ ಜೊತೆಗೆ ಇವತ್ತು ಮಾತಾಡೋಣ ಅಂತ. ಪ್ರತಿಯೊಬ್ಬರ ಮನೆಗಳಲ್ಲೂ ಪ್ರತಿದಿನವೂ ಪೂಜೆ ಮಾಡಬಹುದಾ, ಪ್ರತಿದಿನ ಪೂಜೆ ಮಾಡಬೇಕಾ ಅನ್ನೋದಾದರೆ, ಜೀವನದಲ್ಲಿ ಮೊದಲು ಮಾಡಬೇಕಾಗಿರತಕ್ಕಂಥ ಕೆಲಸಗಳು ಮೊದಲನೇದು ಮ ತಂದೆ ಮನೆ, ತಾಯಿ ಮನೆ ದೇವರನ್ನು, ತ ಹೆಣ್ಣು ದೇವರು ಗಂಡು ದೇವರು, ತನ್ನ ಗಂಡನ ಮನೆಯ ಹೆಣ್ಣು ದೇವರು ಗಂಡು ದೇವರನ್ನ ನೆನೆಸ್ಕೊಳ್ಬೇಕು. ಎರಡನೇದಾಗಿ ಗ್ರಾಮ ದೇವತೆಯನ್ನು ನೆನೆಸ್ಕೋಬೇಕು, ಕುಲ ದೇವರನ್ನು ನೆನೆಸ್ಕೋಬೇಕು, ಆಮೇಲೆ ಇಷ್ಟ ದೇವರನ್ನು ನೆನೆಸ್ಕೊಂಡು ಪೂಜೆ ಮಾಡ್ತಕ್ಕಂಥದ್ದು. ಏಕೆಂದರೆ ಈ ಕೆಲವ್ರಿಗೆ ಗೊತ್ತೇ ಇರಲ್ಲ ಕುಲದೇವರು ಯಾವುದು ಅಂತ ಗೊತ್ತಿರಲ್ಲ, ಗ್ರಾಮ ದೇವದ ಯಾವ ಯಾವುದು ಅಂತ ಗೊತ್ತಿರೋದಿಲ್ಲ. ಈಗ ನಾವು ನಂಜನಗೂಡಲ್ಲಿ ನಾವು ಇರೋದ್ರಿಂದ ನಮ್ಮೂರ ಮಾರಮ್ಮನ ನಾವು ನೆನೆಸ್ಕೊಳ್ತೀವಿ, ನಂಜುಂಡೇಶ್ವರನ ನೆನೆಸ್ಕೋತೀವಿ, ಚಾವುಡೇಶ್ವರ ಚಾಮುಂಡೇಶ್ವರಿನ ನೆನೆಸ್ಕೋತೀವಿ. ಈಗ ನಾವು ಚಿಕ್ಕಮಗಳೂರು ಇರೋ ಕಾರಣ ಚಿಕ್ಕಮಂಗ್ಳೂರಲ್ಲಿ ನಾಲ್ಕು ಕಡೆಗೂ ನಾಲ್ಕು ದಿಕ್ಕು ನಾಲ್ಕು ದಿಕ್ಕಿಗೂ ದೇವ ದೇವರುಗಳಿದ್ದಾವೆ. ಕತ್ರಿ ಮಾರಮ್ಮ, ಛತ್ರಿ ಮಾರಮ್ಮ, ಡೋಣ್ಗಳಮ್ಮ, ದೇವಿರಮ್ಮ ಅಂತ ಈ ಥರ ಮ ದೇವಸ್ ದೇವರುಗಳಿದ್ದಾರೆ. ಪ್ರತಿಯೊಬ್ಬರು ದೇವರುಗಳನ್ನು ರಿಕ್ವೆಸ್ಟ್ ಮಾಡಿಕೊಂಡು ಪ್ರತಿಯೊಬ್ಬರನ್ನು ನಾನು ಕೇಳಿಕೊಂಡು, ನಾನು ಈ ಊರಿಗೆ ಬರ್ತಾ ಇದ್ದೀನಿ, ನನಗೆ ಇರೋದಕ್ಕೆ ನೆಲೆ ಕೊಡು, ತಿನ್ನೋದಕ್ಕೆ ಅನ್ನ ಕೊಡು, ಉಟ್ಕೊಳ್ಳೋಕೆ ಬಟ್ಟೆ ಕೊಡು, ನೆಮ್ಮದಿಯಾಗಿ ಕಣ್ಣು ತುಂಬ ನಿದ್ರೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡು ಅಂತ ನಾನು ಈ ಊರಿಗೆ ಬಂದದ್ದು. ಪ್ರತಿಯೊಬ್ಬರು ಯಾವುದೇ ಊರಿಗೆ ಹೋಗಲಿ, ಯಾವುದೇ ಕೇರಿಗಳು, ಒಂದು ಹಳ್ಳಿಗೆ ಹೋಗಲಿ, ಎಲ್ಲಿಗೆ ಹೋದ್ರೂ ಈ ಒಂದು ತಪ್ಪದಿರ ಈ ಕೆಲಸನ ಮಾಡಬೇಕು. ಪ್ರತಿಯೊಬ್ಬರೂ ನಮ್ಮ ಮನೆ ದೇವರು ಮುಖ್ಯ ಎಷ್ಟು ಮುಖ್ಯನೋ, ನಾವು ಹೋಗಿರ್ತಕ್ಕಂತಹ ಗ್ರಾಮ ದೇವರು ಸಹ, ಊರಿನ ದೇವರು ಸಹ ಪರ್ಮಿಷನ್, ಆ ದೇವರ ಪರ್ಮಿಷನ್ ಕೇಳೋದು ಸಹ ಅಷ್ಟೇ ಮುಖ್ಯ. ಕೇಳಿದ್ರೆ ಕೊಡದೆ ಹೋದರೆ ಏನು ಮಾಡೋದು ಅಂತ ಅನ್ನೋದಲ್ಲ, ಕೊಟ್ಟೇ ಕೊಡ್ತಾರೆ. ನೀವು ಅವ್ರಿಗೆ ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ನೀವು ಹೋಗಿ. ಅಥವಾ ನಾವು ಊರು ಬಿಟ್ಟು ಬಂದಿರ್ತೀವಿ ಅಲ್ವಾ, ನಮ್ಮ ಗ್ರಾಮ ದೇವರು ನಮ್ಮ ಊರಲ್ಲಿ ನಮಗೆ ಆಸ್ತಿ ಪಾಸ್ತಿ ಏನಾರು ಇತ್ತು ಅಂದರೆ ನಮ್ಮೂರ ಗ್ರಾಮ ದೇವರ ಹಬ್ಬಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಳ್ಳೋಂಥ ಪದ್ಧತಿ ನಮ್ಮ ಮನೆಯಲ್ಲಿ ಇದೆ. ಇವತ್ತಿಗೂ ಕರುಕ್ಲಾಗ್ತಾರೆ ಊರಿನಲ್ಲಿ. ಅದ್ರ ಜೊತೆಗೆ ಮಡೆ ಉಯ್ಯೋದು ಅಂತ ಅಡುಗೆ ಮಾಡ್ತಾರೆ, ಸಿಹಿ ಪೊಂಗಲು ಖಾರ ಪೊಂಗಲ್ ಎಲ್ಲ ಮಾಡ್ತಾರೆ, ತಂಬಿಟ್ಟು ಮಾಡ್ಕೊಬಂದು ಕೊಡ್ತಾರೆ. ಈ ಥರ ಎಲ್ಲ ನಮ್ಮೂರಲ್ಲಿ ತುಂಬ ನಡೆಯುತ್ತೆ. ಅದನ್ನು ಯಾವುದೂ ತಪ್ಪಿಸೋದಿಲ್ಲ ನಾನು. ಇನ್ನು ನನ್ನ ಕುಲ ದೈವವಾದ ಒಂದು ನಾವು ಆದಿಚುಂಚನಗಿರಿಲಿರ್ತಕ್ಕಂತಹ ಕಾಳಭೈರವ, ಅದಕ್ಕೂ ಸಹ ನಾವು ನೆನೆಸ್ಕೊಂಡು ಪೂಜೆ ಮಾಡ್ತಕ್ಕಂಥದ್ದು. ನಮ್ಮ ತಂದೆ ಮನೆ ದೇವರು ನಂಜುಂಡೇಶ್ವರ, ಚೌಡೇಶ್ವರಿ, ಗೋಪನಹಳ್ಳಿಲಿ ಇರ್ತಕ್ಕಂತಹ ಚೌಡೇಶ್ವರಿ, ಅವ್ರಿಗೂ ಸಹ ಹೆಸರು ಹೇಳೇ ಪೂಜೆ ಮಾಡ್ತೀವಿ. ಗಂಡನ ಮನೆ ದೇವರು ತಿರುಪತಿ ತಿಮ್ಮಪ್ಪ, ಮತ್ತು ಕೊ ಇದು ಹುಣಸ್ನಳ್ಳಿ ಹುಣಸ್ನಾಳಲ್ಲಿರ್ತಕ್ಕಂತಹ ಹೂಮಾಲಮ್ಮ ಅಂತ ನಮ್ಮ ಮನೆಯ ತನ್ನ ಗಂಡನ ಮನೆ ದೇವರು, ಅವ್ರಿಗೂ ಸಹ ಪೂಜೆ ಮಾಡ್ತಕ್ಕಂತಹ ಪದ್ಧತಿ. ಪ್ರತಿದಿನ ಪೂಜೆ ಮಾಡಬೇಕನ್ನೋದಲ್ಲ, ಮನೆ ದೇವರ ದಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಿರ ಈ ಒಂದನ್ನು ಏನು ಅರಿಶಿನ ಉಪ್ಪು ಎಲ್ಲ ಹೇಳಿದ್ನಲ್ಲ ಅದನ್ನು ಹಾಕಿ ಮನೆಯೆಲ್ಲ ಒರೆಸಿ ನೀಟಾಗಿ ಮನೆ ಮಂದಿ ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು. ಮನೇಲಿ ಧೂಪ ದೀಪ ನೈವೇದ್ಯ ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಮುಖ್ಯವಾಗಿ ಅಮಾವಾಸ್ಯೆ ಪೂಜೆನ ಮನೆ ದೇವರಿಗೆ ಅಂತಲೇ ನಾವು ಮಾಡ್ತೀವಿ. ಬೇರೆಯವ್ರು ಹೇಗೆ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ, ನಾನು ಮಾಡೋದನ್ನು ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಅದನ್ನು ಮಾಡ್ತೀವಿ. ಮೊದಲೆಲ್ಲ ವಾರಕ್ಕೆ ಒಂದೇ ಸಲ ತಲೆ ಮನೆಯವರೆಲ್ಲ ಸ್ನಾನ ಮಾಡಿ ತಲೆಗೆ ಇಡೀ ಮನೆಯೆಲ್ಲ ತೊಪ್ಪೆಯಿಂದ ಸಾರಿಸಿ ರಂಗೋಲೆ ಹಾಕಿ ಸಾಂಬ್ರಾಣಿ ಹಾಕಿ ಪೂಜೆ ಮಾಡ್ತಾಯಿದ್ರೆ ಇಡೀ ಮನೆಯೆಲ್ಲ ಘಮ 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 ಅನ್ನೋದು ಆ ದಿನ ಹೇಳೋದಕ್ಕೆ ಆಗಲ್ಲ, ಅಷ್ಟೂ ಚೆನ್ನಾಗಿರ್ತಿತ್ತು. ಪ್ರತಿ ಸೋಮವಾರ ಮೈ ಮೈಗೆ ಸ್ನಾನ, ಬುಧವಾರ ಮೈಗೆ ಸ್ನಾನ, ಮತ್ತು ಗುರುವಾರ ಅಥವಾ ಶುಕ್ರವಾರ ಮೈಗೆ ಸ್ನಾನ, ಶನಿವಾರ ತಲೆಗೆ ಸ್ನಾನ, ಈ ಥರ ಒಂದು ರೂಢಿನ ಅವಾಗ ವಾಡ ರೂಢಿಸ್ಕೊಂಬಂದ್ಬಿಟ್ಟಿದ್ರು. ಅವಾಗ ವಾರಕ್ಕೊಂದ್ಸಲಿ ಮನೆ ಸಾರಿಸ್ತಾಯಿದ್ರು. ಇವತ್ತು ಪ್ರತಿ ದಿನ ಮನೆ ಸಾರಿಸ್ತೀವಿ, ಮನೆ ಒರೆಸ್ತೀವಿ, ಪ್ರತಿದಿನ ಪೂಜೆ ಮಾಡ್ತೀವಿ. ಅವತ್ತೊಂದಿರೋರ್ಗು ಅದೇ ದೇವರು ಕೈ ಹಿಡಿತಾ ಇದ್ರು. ಅವತ್ತೊಂದು ದಿವಸದಲ್ಲಿ ಪೂಜೆ ಮಾಡೋರ್ಗೂ ಸಹ ಪ್ರತಿಯೊಂದು ದೇವರುಗಳು ಸಹ ಅವ್ರಿಗೆ ಕೈ ಹಿಡಿದು ಅವ್ರಿಗೆ ಏಳಿಗೆ ಆಗೋದಕ್ಕೆ ಕಾರಣ ಆಗ್ತಿದ್ರು. ಇವತ್ತು ಸಹ ಹಾಗೆ ಆಗತ್ತೆ. ಆದರೆ ದೇವ್ರನ್ನ ನಂಬಿದ್ರೆ ಒಂದು ನಂಬಿ, ಬೇಡಿಕೆ ಇಟ್ಟರೆ ಒಂದು ನೀಡಿ. ಇವತ್ತೊಂದು ಬೇಡಿಕೆ, ನಾಳೆ ಒಂದು ಬೇಡಿಕೆ, ನಾಳಿದ್ದೊಂದು ಬೇಡಿಕೆ ಅಂತ ದಯವಿಟ್ಟು ಹಿಡೋದಕ್ಕೆ ಹೋಗಬೇಡಿ. ಅಪ್ಪ ಪ್ಲೀಸ್ ಕಣಪ್ಪ ಇದೊಂದು ಕೆಲಸ ಮಾಡಿಕೊಟ್ಬಿಡಪ್ಪ ಅಂತ ಕೇಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ನಾವು ಬೇಡ್ತಾನೇ ಇರ್ತೀವಿ, ನಾವು ಬೇಡುವಂಥವ್ರು, ನಾವು ವೀಕ್ಷಕರು. ನಾನು ಕೇಳ್ತಾನೆ ಇರ್ತೀನಿ, ನಾನು ದಿನಕ್ಕೆ ದಿನ ಕೇಳ್ತಾ ಇರ್ತೀನಿ ಭಗವಂತ ಕೊಡಪ್ಪ ಅಂತ. ನಾವೇನು ಕೊಡೋರಲ್ಲ ಅಲ್ವಾ? ಇದೊಂದು ಬೇಡ, ಇದೊಂದು ನೆರವೇರಿಸ್ಬಿಡು ಅಂದರೆ ಹೇಗಾಗುತ್ತೆ? ಆ ಥರ ತಪ್ಪನ್ನು ಮಾಡಬೇಡಿ. ನಾನು ಕೇಳ್ತಾ ಇದ್ದೀನಿ ಕಣಪ್ಪ, ಕರುಣಿಸು ಅಂತ ದೇವರನ್ನು ಕೇಳ್ಕೊಳ್ಳಿ. ಮೊದಲು ನಿಮ್ಮ ಇಷ್ಟಗಳನ್ನು ನೆರವೇರಿಸೋದಕ್ಕೆ, ನಿಮ್ಮ ಕಷ್ಟಗಳನ್ನು ಬಗೆಹರಿಸೋದಕ್ಕೆ, ನಿಮ್ಮ ತಪ್ಪುಗಳನ್ನು ನೀವು ಒಪ್ಕೊಂಡು ದೇವ್ರ ಹತ್ರ ನೀವೇನೇ ತಪ್ಪು ಮಾಡಿರಿ, ಬೇರೆಯವ್ರ ಹತ್ರ ಒಪ್ಕೋತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ದೇವ್ರ ಮುಂದೆ ನೀವು ಮಾಡಿರೋ ತಪ್ಪನ್ನು ಒಪ್ಕೊಂಡು ಇನ್ನೊಂದ್ಸಲ ತಪ್ಪಾಗದಿರೋ ನೋಡ್ಕೊ ಅಂತ ಹೇಳ್ಕೊಂಡು ಜೀವನದಲ್ಲಿ ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನು ಬೇಡಿಕೆನ ದೇವ್ರ ಮುಂದೆ ಇಡಿ. ಒಂದೊಂದು ದೇವ್ರಿಗೆ ಒಂದೊಂದು ಬೇಡಿಕೆ ಇಡ್ಬೋದು ಅಂದರೆ ಖಂಡಿತ ಇಡಿ, ಬೇಡ ಅಂತ ಅನ್ನಲ್ಲ. ಒಂದೇ ಸಲ ಎಲ್ಲನೂ ಹೇಳ್ಬಿಡ್ವಿ, ಅಯ್ಯೋ ನಮ್ಮಪ್ಪ ಫೀಸ್ ಕಟ್ಬೇಕಣಪ್ಪ, ದುಡ್ಡು ಬರೋ ಹಂಗೆ ಮಾಡಪ್ಪ, ಅಯ್ಯೋ ನನಗೆ ಪ್ರಮೋಷನ್ ಸಿಗೋಂಗೆ ಮಾಡಪ್ಪ, ಒಂದೇ ಸಲ ಹೇಳ್ಕೊಳ್ಳೋಂಥದ್ದಲ್ಲ. ಕರುಣಿಸು, ಕನಿಕರಿಸು, ನಾನು ಒಬ್ಬಳು ಜೀವನ ನಡೆಸ್ಕೊಂಡು ಹೋಗಬೇಕು ಹೇಗೆ ಅಂತ ನಿನ್ನ ಅನುಗ್ರಹ ನನ್ನ ಮೇಲಿರಲಿ. ಬೇಡಿಕೆ ನಾನು ನಿನ್ನ ಮುಂದೆ ಇಟ್ಟಿದ್ದೀನಿ, ಆದಷ್ಟು ಬೇಗ ಇದಕ್ಕೊಂದು ರಿಸಲ್ಟ್ ಕೊಡು. ನಾನು ಜಮೀನು ತಗೋತಾ ಇದ್ದೀನಿ, ದುಡ್ಡಿಗೆ ತೊಂದರೆ ಐತೆ, ದುಡ್ಡು ದುಡ್ಡು ನಾನು ಎಲ್ಲೆಲ್ಲಿ ಕೇಳ್ತೀನೋ ಅಲ್ಲೆಲ್ಲ ಕೈ ಕೈ ಹರಿದು ಬರೋ ಹಾಗೆ ಮಾಡು, ಅವ್ರ ಸಾಲನ ಬೇಗ ತೀರಿಸೋ ಹಾಗೆ ಅನುಗ್ರಹ ನೀಡು ಅಂತ ಕೇಳಿ. ಸಾಲ ಕೇಳ್ಬಿಟ್ಟು ಆಮೇಲೆ ಕಟ್ ತೀರ್ಸೋದಕ್ಕೆ ಏನು ಮಾಡ್ತೀರಲ್ವಾ? ಹಾಗಾಗಿ ನಾನು ಹೇಳ್ತಿರೋದು ಪ್ರತಿಯೊಂದಕ್ಕೂ ಅದರದ್ದೇ ಆದ ರೀತಿ ನೀತಿಗಳನ್ನ ಇಟ್ಕೊಂಡು ಬೇಡಿಕೆಗಳನ್ನು ಇಡಿ ಅಂತ ಹೇಳ್ತೀನಿ. ಇವತ್ತು ಅಮಾವಾಸ್ಯೆ ಪೂಜೆ, ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು, ಬುಧವಾರನೇ ದೇವ್ರ ಸಾಮಾನು ತೊಳೆದಿದ್ದೆ ನಾನು, ಯಾಕೆಂದರೆ ನನಗೆ ಗುರುವಾರ ತುಂಬ ಕಷ್ಟ ಆಗುತ್ತೆ ಅಂತ. ದೇವ್ರ ಸಾಮಾನು ತೊಳೆದ ಮೇಲೆ ನಾನು ಯಾವುದೇ ಕಾರಣಕ್ಕೂ ದೀಪಗಳನ್ನ ಹಾಗೆ ಇಡೋದಿಲ್ಲ. ಅವತ್ತು ಸಂಜೆನೇ ಬಂದು ದೀಪಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ದೀಪ ಹಚ್ಚಿಬಿಡ್ತೀನಿ, ಹಾಗೆ ಬಿಡೋದಿಲ್ಲ ದೇವ್ರ ಮುಂದೆ, ಆಯಿತಾ.
ಪ್ರತಿ ಮಂಗಳವಾರ ಶುಕ್ರವಾರ ವಾರದ ದಿನಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಧೂಪ ಹಾಕುವಂಥ ವಾಡಿಕೆ ನಮ್ಮ ಮನೆಯಲ್ಲಿದೆ. ಕಂಠ ಒಲೆ ಮೇಲೆ ಇಡ್ತೀನಿ, ಕೆಂಡ ಮಾಡ್ಕೋತೀನಿ, ಧೂಪ ಹಾಕ್ತೀನಿ. ಮಾಮೂಲಿ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಇಷ್ಟನ್ನು ಧೂಪವನ್ನು ಹಾಕೋದು. ಕೆಲವೊಂದು ಸಲ ಟೈಮ್ ಇದ್ದರೆ ನೈವೇದ್ಯಕ್ಕೆ ಏನಾದರೂ ಮಾಡ್ತೀನಿ, ಇಲ್ಲಾಂದರೆ ಹಣ್ಣು ಕಾಯಿ ಅಂತ ಶಿವ ಅಂತ ಅರ್ಪಿಸ್ಬಿಡ್ತೀನಿ ಅಷ್ಟೇ. ನಿಮ್ಮ ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಮಾಡಿ. ತಟ್ಟೆ ತುಂಬ ಹಣ್ಣಿರಬೇಕು ಅಂತಲೇ ಏನಿಲ್ಲ, ಕಾಯಿ ಇರಬೇಕು ಅಂತಲೇ ಇಲ್ಲ. ಒಂದು ಗ್ಲಾಸ್ ನೀರಿಟ್ಟರೂ ಭಗವಂತನಿಗೆ ತೃಪ್ತಿಯಾಗಿ ತಗೊಳ್ತಾರೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ಯಾರೋ ಒಬ್ಬರು ಮಾಡ್ತಾಯಿದ್ದಾರೆ, ಯಾರೋ ಒಬ್ಬ ಹೊಸ ಪೂಜೆ ಮಾಡ್ತಾಯಿದ್ದಾರೆ ಅಂತ ಹೊಸ ಪೂಜೆಗಳನ್ನ ರೂಢಿ ಮಾಡ್ಕೋಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.